ನಮ್ಮನೆದ್ದು ಗೃಹ ಪ್ರವೇಶಕ್ಕೆ ನೀವೆಲ್ಲರೂ ಬರ್ಬೇಕು.
ತವರ ಮನೆಯಲ್ಲಿ ಅಕ್ಕನಿಗೆ ಕೈತುತ್ತು.
ಅವ್ರ ಮನೆಯಲ್ಲಿ ಸುಖನೇ ಇಲ್ಲ. ಓಕೆ, ಇವಾಗ ನಾವೆಲ್ಲರೂ ಹೊರಟಿದ್ದೀವಿ ಇಲ್ಲಿಂದ. ಫಸ್ಟಿಗೆ ನಾವು ಆ, ಆ, ಚಿಕ್ಕಪೇಟೆ. ಈ ಚಿಕ್ಕ ಮಕ್ಕಳಿಗೆ ಬಟ್ಟೆ ತೆಗೆಸ್ಕೊಡು ಅಂತ ಹಠ ಮಾಡ್ತಿದ್ರು ಮಾಡಿ, ಅದಕ್ಕೆ ನನ್ನ ತವರು ಮನೆಗೆ ಇವತ್ತು ನನ್ನ ತಮ್ಮಂದಿರಿಗೆ ಶಾಪಿಂಗ್. ಎಲ್ಲಿದ್ದಾರೆ ಅವರೆಲ್ಲ? ಬನ್ನಿ,
ಬನ್ನಿ ಬೇಗ.
ಹೋಗೋಣವಾ? ಹೋಗೋಣವಾ?
ಹೋಗೋಣ.
I love you, Mary, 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 I love you, Mary, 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 I love you. ಎಂದು ನಿನ್ನ ಕಂಡಾಗ.
ಅಷ್ಟೇ ಬರೋದು.
ಅಷ್ಟೇನಾ?
ಅಷ್ಟೇ ಅವ್ನಿಗೆ ಬರುತ್ತೆ.
ಬೇರೆ ಒಂದು.
ಮತ್ತೆ ಆಡ್ತಾನೆ ಮೇರಿ ಮೇರಿ ಮೇರಿ.
ಏ ಡಂಕನಕ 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 ನಾ ಡಕಾಕ್ ಡಕಾಕ್ ಮೇರಿ ಮೇರಿ ಮೇರಿ.
ಆಮೇಲೆ
ಎಲ್ಲಿಂದ ಎಲ್ಲೆಲ್ಲ ಹೋದ.
ಅಲ್ಲಿಗೆ ಬಂದ.
ನೀ ಸುಮ್ಮನಿರ.
ಮಾರಿಯಾ, ಓ ಮಾರಿಯಾ, ನ್ಯೂಸ್ ಕೇಳಿದೆಯಾ? ನಿನ್ನ ಮಗನಿಗೆ ಸಿಕ್ ನಿನ್ನ ಮಗಳಿಗೆ ಸಿಕ್ಕ ಒಬ್ಬ ಗೆಳೆಯ, ನಮ್ಮ ಮನ ನಮ್ಮ ಮನಸ್ಸಿಗೆ ಮೆಚ್ಚ ಒಬ್ಬ ಅಳಿಯ. ಆಯಿ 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 ಓ ಆಯಿ, ನೀನೇ ನಮಗೆ ಚೊಟ್ಟ ಬಾಯಿ.
ನೀ ಖಾಲಿಯ. ಓಕೆ, ನಾವಿವಾಗ ಎಷ್ಟು ಆರಾಮವಾಗಿ ಕಾರ್ ನಿಲ್ಲಿಸಿದ್ವಿ, ಹೋದ್ವಿ ಅಂತ ನಿಮಗೆ ಅನಿಸ್ಬೋದು. ಆದರೆ ಚಿಕ್ಕಪೇಟೆ ಬಂದರೆ ದೇವರೇ ಯಾರಿಗೂ ಬೇಡ. ನಾವೊಂದು ನಾಲ್ಕು ರೌಂಡ್ ತಿರುಗಿ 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 ಲಾಸ್ಟಿಗೆ ನಮಗೆ ಇಲ್ಲಿ ಪಾರ್ಕಿಂಗ್ ಸಿಕ್ತು. ತುಂಬ ಅಂದರೆ ತುಂಬ ಕಷ್ಟಪಟ್ವಿ. ಹಾಗೂ ಎಂಥ ರಶ್, ಚೂರು ಚೂರು ಮುಂದೆ ಹೋಗೋದು, ಚೂರು ಚೂರು ಮುಂದೆ ಹೋಗೋದು, ಅಷ್ಟು ಟ್ರಾಫಿಕ್ ಜಾಮ್ ಇತ್ತು. ಅದು ಕೂಡ ನಾವು ಬಂದಿದ್ದು ಸ್ಯಾಟರ್ಡೇ ಆದ್ದರಿಂದ ಇನ್ನೂ ಕೂಡ ಜಾಸ್ತಿ ಇತ್ತು.
ಫಸ್ಟಿಗೆ ಇವರಿಗೆಲ್ಲ ಅರ್ಜುನಿ ವೆಂಕಿಗೆ ಕುರ್ತಾ ಆ ರೀತಿ ತೊಗೊಳ್ಳೋಣ ಅಂತ ಹೇಳಿ ಹೋದ್ವಿ. ಸ್ಟಿಚ್ ಮಾಡಿಸಿದ್ರೆ ಸ್ಟಿಚ್ ಇಲ್ಲದೆ ರೆಡಿಮೇಡ್ ಸಿಗೋದಾದ್ರೆ ರೆಡಿಮೇಡ್ ಅಂತ ಹೇಳಿ. ನಿಜ ಹೇಳ್ತೀನಿ, ತುಂಬ ಓವರ್ ರೇಟ್ ಆಯ್ತು ಇಲ್ಲಿ, ನಮಗೆ ಆಗಲಿಲ್ಲ ಅಷ್ಟು ಓವರ್ ರೇಟ್. ಹಾಗೆ ನಾವು ಎನಿಸಿದ್ವಿ ಇಲ್ಲಿ ಬೇಡ ಅಂತ ಹೇಳಿ ನಾನು ಬೇರೆ ಕಡೆ ಮೆಟೀರಿಯಲ್ ನೋಡಿ ಸ್ಟಿಚ್ ಮಾಡಿಸೋಣ ಅಂತ ಹೇಳಿ ಇನ್ನೊಂದು ಕಡೆ ಬಂದ್ವಿ. ಹಾಗೆ ಎರಡು ಮೂರು ಎಷ್ಟು ಅಂಗಡಿ ತಿರುಗಾಡಿದ್ವಿ ಅಂತ ಇಲ್ಲ. ನನಗೆ ಡ್ರೆಸ್ ಮೆಟೀರಿಯಲ್ ಫ್ಯಾಬ್ರಿಕ್ ಬೇಕಿತ್ತು, ಅದಕ್ಕೋಸ್ಕರ ಕೂಡ ತುಂಬ ತಿರುಗಾಡಿದ್ವಿ. ಅದು ನನಗೆ ಬೇಕಾಗಿದ್ದು ಎಲ್ಲ ಕಡೆ ಸಿಗಲಿಲ್ಲ. ಓಕೆ, ಕೆಲವು ತಗೊಂಡೆ ನಾನು. ಮತ್ತೆ ಇಲ್ಲಿ ನಾವು ಒಂದು ಫ್ರೂಟ್ ನೋಡಿದ್ವಿ, ಅದು ಏನಂತ ಹೇಳಿ ಅರ್ಜುನ್ ಕೇಳಿದ್ದಕ್ಕೆ ಅರ್ಜುನ್ ಅದರ ಡಿಸ್ಕ್ರೈಬ್ ಮಾಡ್ತಾ ಇದ್ದಾನೆ. ಹಾಗೂ ಮಾವಿನಹಣ್ಣು ಕೂಡ ಮಧ್ಯದಲ್ಲಿ ತಿಂದ್ವಿ. ಹೀಗೆ ಒಂದೊಂದೇ ನಡೀತಾ ಉಂಟು ನೋಡ್ಬೋದು. ಡ್ರೆಸ್ ಮೆಟೀರಿಯಲ್ ಅಂತೂ ಲಾಸ್ಟಿಗೆ ನವರಂಗ್ ಅಂತ ಹೇಳಿ ಆ ಶಾಪಲ್ಲಿ ನಾನು ತಗೊಂಡೆ. ಓಕೆ, ಇವಾಗ ಸೀದಾ ನಾವು ಚಿಕ್ಕಪೇಟೆದೊಂದಾಯಿತು. ದೇವರೇ, ಚಿಕ್ಕಪೇಟೆದ ಎಂಥ ಅವಸ್ಥೆ ನಮ್ಮದು, ನಮಗೆ ಸಿಗಲೇ ಇಲ್ಲ. ನಾವು ಅಂದರೆ ಪಾರ್ಕಿಂಗಿಗೆ ಫಸ್ಟು ತುಂಬ ಲೇಟ್ ಆಯಿತು,
ಫಸ್ಟ್ ಪಾರ್ಕಿಂಗಿಗೆ ಒನ್ ಅವರ್ ಆಯ್ತು ಅಲ್ಲಿ.
ಪಾರ್ಕಿಂಗ್ ಒನ್ ಅವರ್ ಹುಡುಕಾಡಿದೀವಿ.
ಒನ್ ಅವರ್ ಹುಡ್ ಹುಡ್ಕಾಟ ಆಯಿತು. ಆಮೇಲೆ ಅಲ್ಲಿಂದ ನಮಗೆ ಫ್ಯಾಬ್ರಿಕ್ ಮೆಟೀರಿಯಲ್ ಹುಡುಕ್ಬೇಕಾದ್ರೆ ಎಲ್ಲ ಚಿಕ್ಕಪೇಟೆ ಅಂದರೆ ಎಲ್ಲಿ ಅದು ಉಂಟಂತಲೇ ಗೊತ್ತಾಗಲಿಲ್ಲ ನಮಗೆ. ಎಲ್ಲ ಕಡೆ ಹುಡ್ಕಾಡಿ ಹುಡ್ಕಾಡಿ ಹುಡ್ಕಾಡಿದ್ವಿ.
ಅಲ್ಲಿಂದನೇ ಹುಡುಕ್ತಾ ಹುಡುಕ್ತಾ ಹೋದದ್ದು ನಾವು.
ಹಾಂ,
ಅಕ್ಕ, ನಾನು ನಿಮ್ಗೆ ಹೇಳ್ದೆ, ಕರೆಕ್ಟಾಗಿ ಕರ್ಕೊಂಡು ಹೋಗ್ತಿದ್ದೆ.
ಹೌದೌದು. ಆದರೆ ಮತ್ತೆ ವಾಪಸ್ ಬಂದ್ವಿ.
ಮತ್ತೆ ನಾವು ನಮ್ದು ಮುಂಚಿದ್ದು ಇದು ಎಲ್ಲ ಹಾ ಎಲ್ಲ ಆಗಲ್ಲ ಅಂತ ವಾಪಸ್ ಬಂದ್ವಿ.
ವಿಡಿಯೋ ನೋಡಿ. ಹೌದು, ವಾಪಸ್ ಬಂದ್ವಿ. ಮತ್ತೆ ಏನು ಕೂಡ ತಗೊಳ್ಳದೆ ತಿರುಗಾಡಿ ತಿರುಗಾಡಿ ಎಷ್ಟು ತಿರುಗಾಡಿದ್ವಿ ಅಂತ ಇಲ್ಲ, ತಿರುಗಾಡಿ
ಹಾ
ಕೈ
ವಾಪಸ್ ಬಂದ್ವಿ.
ಎಲ್ಲಿ ಮಾಮ?
ಸ್ಟ್ರೈಟ್ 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 ಹೋಗು.
ತಿರುಗಾಡಿ ಮತ್ತೆ ವಾಪಸ್ ಬಂದು ಮತ್ತೆ ತಿಮ್ಮಿ ಮೊದಲಿದ್ದು ನಮ್ಮದು ವಿಡಿಯೋ ನೋಡಿದ್ಲು, ಅದರಲ್ಲಿ ಆ ಒಂದು ಕುಬೇರನ
ಬಸ್ ಹೋಗ್ತಿದೆಯಲ್ಲ, ಹಂಗೋಗು.
ಹಾ ಕುಬೇರ.
ಕುಬೇರನ ಅಂತ ತೋರಿಸ್ತಾ ಇತ್ತು. ಅಲ್ಲಿ ನಾವು ಹೋಗಿದ್ವಿ. ಆ ಸಲ ಅದರ ಅಪೋಸಿಟ್ ಒಂದು, ಹಾಂ ಅದರ ಅಪೋಸಿಟ್ ಒಂದು ನವರಂಗ್ ಅಂತ ಹೇಳಿ ಒಂದು ಉಂಟು, ಅಲ್ಲಿ ಹೋಗಿದ್ವಿ.
ಅದರ ಆಪೋಸಿಟ್ ನಾವು ಇದ್ದದ್ದು.
ಹಾಗೆ ಅದನ್ನು ಹುಡುಕಿ ಮತ್ತೆ ವಾಪಸ್ ಹೋದ್ವಿ. ಎಷ್ಟು ಐನೂರು ಮೀಟರ್ ಏನು ನಡೀಲಿಕ್ಕಿತ್ತು ವಾಪಸ್ಸು, ಎಷ್ಟು ನಡೆದಿದ್ದೀವಿ ಅಂತ ಇಲ್ಲ.
ಹ್ಮ್ ಅದರ ಮುಂಚೆ ಎಷ್ಟು ಕಿಲೋಮೀಟರ್ ನಡೆದಿದೆ.
ಬೇಡ ಅಂತಾನೆ ಆಯಿತು ಒಮ್ಮೆ ಚಿಕ್ಕಪೇಟೆ ಸಾವಾಸನೆ ಅಂತ ಹೇಳಿ ತುಂಬ ಬೇಜಾರಾಯಿತು. ಏನು ಕಾ ತಗೊಳ್ಳದೆ ಖಾಲಿ ಇಷ್ಟು ತಿರುಗಾಡಿ ಖಾಲಿ ಕೈಯಲ್ಲಿ ಬಂದ್ವಿ ಅಲ್ಲ ಅಂತ ಹೇಳಿ ಮತ್ತೆ ಹೋದ್ವಿ. ಹೋಗಿ ಮತ್ತೆ ಹೇಗೂ ಸಿಕ್ತು, ಇವರಿಗೂ ಅರ್ಜುನ್ ಅವರಿಗೆಲ್ಲ ಬಟ್ಟೆ ಸಿಕ್ತು, ಹಾಗೂ ನಮಗೂ ಸಿಕ್ತು. ಅದನ್ನೀಗ ತಕೊಂಡು ಈಗ ಸೀದಾ ಅಮ್ಮನ ಮನೆಗೆ ಹೋಗ್ತೀವಿ.
ಮಮ್ಮಿ ಡ್ಯಾಡಿಗೆ ಇದು ನಮ್ಮ ಮನೆದು ಗೃಹ ಪ್ರವೇಶಕ್ಕೆ ನೀವೆಲ್ಲರೂ ಬರ್ಬೇಕು.
ಹ್ಮ್ ನೀವು ಅಲ್ಲ, ನೀವು ಕೊಡ್ಲೇಬೇಕು ಅಂತ ಏನಿಲ್ಲಲ್ಲ.
ಹೌದು, ಕೊಡ್ಲಿಕ್ಕಿಲ್ಲ,
ನೀವು ಬರೀ ಫೋನಲ್ಲಿ
ಹಾ
ತವರ ಮನೆ ಕೊಡಲ್ಲ,
ಕರೆದಿರೋ ಬಂದ್ಬಿಟ್ಟು.
ಹಾ ಮತ್ತೆ ನೀವು ಕೊಡದೇ ಇದ್ರು ನಾವು ಬರ್ತೀವಿ.
ಆದ್ರೂ ನಾವು ಕೊಡೋದು. ಹಾ, ಇದು ನಿಮ್ಗೆ ನೋಡಿ ಅಮ್ಮ ಹೇಗಿದೆ ಅಂತ.
ನಾವಿದು ಆಲ್ರೆಡಿ ಎಲ್ಲ ನೋಡಿ.
ಸಖತ್ತಾಗೈತಪ್ಪ, ಸೂಪರ್.
ಓಪನ್.
ವಾವ್,
ನೀನು
ನೀನು
ಉಪದ್ರ ಕೊಡ್ತಾ ಇದೆ.
ತುಂಬಾ ಚೆನ್ನಾಗಿದೆ
ನೀನ್ ಕೂಡ ಬರ್ಬೇಕಾಯ್ತಾ ಚೆರು? ನೀನ್ ಕೂಡ ಬಾ.
ನೋಡಿ, ಎಷ್ಟು ಚೆನ್ನಾಗಿದೆ,
ಇಷ್ಟ ಆಯ್ತಮ್ಮ?
ತುಂಬಾ ಚೆನ್ನಾಗಿದೆ ಅಪ್ಪ.
ಮನೆ ಹಿಂಗೆ ಬರೋದಮ್ಮ, ಸೇಮ್ ಮನೆ.
ಹಾ
ಮನೆ ಸೇಮ್.
ಹಾ ಅದೇ, ಹಾ ಸೇಮ್ ಹಾ
ಹೌದಾ, ಸೇಮ್ ಇದೇ ತರನಾ?
ಸೇಮ್ ಇದೇ ತರ ಬರುತ್ತೆ.
ಸೂಪರ್ ಆಗಿದೆ, ಎಷ್ಟು ಚೆನ್ನಾಗಿದೆ,
ಎಲ್ಲರಿಗೂ ಕನಸಿನ ಮನೆ.
ರೆಡಿ.
ತುಂಬಾ ಚೆನ್ನಾಗಿದೆ.
ಇದು ಅಮ್ಮನಿಗೆ ಸೀರೆ ಗೃಹ ಪ್ರವೇಶಕ್ಕೆ.
ಓಹೋ,
ಇದು ನಮ್ದು ಸೇಮ್ ಕಲರ್, ಎಲ್ಲರಿಗೂ ಒಂದೇ ರೀತಿ.
ಇನ್ನು ಎಲ್ಲಾರು ಒಂದೇ ತರ.
ಹಾಂ ಹಾಂ.
ಅದಕ್ಕೆ ನಿಮ್ಗೆ ನಿಮ್ಗೆ ಇಷ್ಟ ಆಗುತ್ತಾ ಇಲ್ಲ ನನಗೆ ಗೊತ್ತಿಲ್ಲ.
ಅಯ್ಯೋ, ನೀವು ತಂದಿರೋದು ಯಾವುದೇ ಆಗಲಿ ನಮ್ಗೆ ಇಷ್ಟ ಆಗೇ ಆಗುತ್ತೆ. Thanks.
ಮತ್ತೆ ಡ್ಯಾಡಿಗೆ ಹಾಗೂ ಇವರಿಬ್ಬರಿಗೆ ನಾನು ಹೊಲಿಸ್ಲಿಕ್ಕೆ ಹಾಕಿದ್ದೀನಿ. ಸಾಫ್ಟ್
ನನ್ಗೆ ಇದೇ ಥರ ಸ್ಯಾರಿನೇ ಇಷ್ಟ.
ಸಾಫ್ಟ್
ಕಲರ್ ಸಕ್ಕತ್ತಾಗೈತೆ.
ಸೂಪರ್, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಎಲ್ಲಾರು ಒಂದೇ ತರನೇ ಅಮ್ಮ.
ಹೌದಾ, ತುಂಬಾ ಚೆನ್ನಾಗಿದೆ,
ಹಾಂ,
ಕಲರ್ ತುಂಬಾ ಚೆನ್ನಾಗಿದೆ.
ಸೂಪರ್ ಸೂಪರ್,
ನನಗೆ, ನಿಮಗೆ, ಅಮ್ಮನಿಗೆ, ಫ್ಲೇವಿಟನಿಗೆ ಸೇಮ್ ಕಲರ್. ಮತ್ತೆ ಅವರಿಗೆ ಹುಡುಗರಿಗೆಲ್ಲ ಸೇಮ್ ಕಲರ್,
ತುಂಬಾ ಚೆನ್ನಾಗಿದೆ,
ನಮ್ಗೆಲ್ಲ ಸೇಮ್.
ಡ್ಯಾಡಿಗೆ ಅವರಿಗೆಲ್ಲ ಸೇಮ್ ಕಲರ್.
ತೊಂಡಕಿ.
ತುಂಬಾ ಚೆನ್ನಾಗಿದೆ,
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ?
ತುಂಬಾ ಇಷ್ಟ ಆಯ್ತು, ಚೆನ್ನಾಗಿದೆ. ನಮ್ಮಮ್ಮ ಇದ್ದಿದ್ರೆ ಎಷ್ಟು ಸಂತೋಷ ಪಟ್ಟಿರೋರು. ಅಯ್ಯೋ, ತುಂಬಾ ಚೆನ್ನಾಗಿದೆ.
ಅಳ್ಬೇಡ ಬೇಡ.
ಏನ್ ಮಾಡೋದು, ಮಾಡೋದಲ್ಲ. ಅಮ್ಮ ನಮ್ಮಮ್ಮ ಇದ್ದಿದ್ರೆ ಎಷ್ಟು ಖುಷಿ ಪಟ್ಟು ಸಂತೋಷ ಪಟ್ಟಿರೋರು.
ಹಾಗಾಗಿ ನಾನೇ
ಹೆಂಗಿದೆ?
ಚೆನ್ನಾಗಿದೆ. ಬರೋಣ, ಸೂಪರ್ ಇದೆ.
ಹೆಂಗಿದೆ ಅಕ್ಕ? ಸೂಪರಾ?
ಅಮ್ಮನ ಕೈ ತುತ್ತು.
ಹ್ಮ್.
ಅಲ್ಲಿ ಬಂದಾಗ ಮಾಡ್ಕೊಡ್ತೀನಿ.
ತವರ ಮನೆಯಲ್ಲಿ ಅಕ್ಕನಿಗೆ ಕೈ ತುತ್ತು,
ಹ್ಮ್
ಅಲ್ಲಿ ಅಲ್ಲಿ ಬಂದಾಗ
ಅಕ್ಕನ ಜೊತೆ ಫ್ಲೆವಿಟ.
ಎಲ್ಲ ಆಯಿತು, ಹೊರಡೋಣ ಅಂತ ಹೇಳುವಾಗ ಕಾರಿಗೆ ಏನಾಯಿತು ಗೊತ್ತಿಲ್ಲ, ಸ್ಟಾರ್ಟೇ ಆಗ್ತಾ ಇರಲಿಲ್ಲ. ಹಾಗಾಗಿ ಅದನ್ನು ನೋಡ್ತಾ ಇದ್ದಾರೆ ಇವಾಗ. ನಾವು ಮತ್ತೆ ಒಳಗಡೆ ಹೋದ್ವಿ. ನಾವು ಯಾವಾಗಲೂ ಹೊರಡಬೇಕಿತ್ತು, ಆದರೆ ಈ ಟೈಮಲ್ಲಿ ಹೊರಡ್ತಾ ಇದ್ವಿ. ನಮ್ಮದು ಕಾರ್ ಎನ್ನ ಎಂಥದಾಯಿತು ಎಂತಾಯ್ತೇ ಗೊತ್ತಿಲ್ಲ.
ಅದು ಡೀಸೆಲ್ ಫ್ಲೋ ಆಗ್ತಿಲ್ಲ,
ಹಾಂ,
ಫ್ಯೂಯಲ್
ಇಂಜಿನ್
ಫ್ಲೋ ಆಗ್ತಿಲ್ಲ,
ಇಂಜಿನ್ಗೆ ಫ್ಲೋ ಆಗ್ತಾ ಇಲ್ಲ.
ಕಂಬಷನ್ ಚೇಂಬರಿಗೆ ಡೀಸೆಲ್ ಹೋಗ್ತಾ ಇಲ್ಲ.
ಇಂಜಿನ್ ಏನೋ ಪ್ರಾಬ್ಲಮ್ ಆಯಿತು.
ಇಂಜಿನ್ ಪ್ರಾಬ್ಲಮ್ ಆಗಲಿಲ್ಲ, ಫ್ಯೂಯಲ್ ಹೋಗ್ತಾ ಇಲ್ಲ ಅಷ್ಟೇ.
ಕಂಬಷನ್ ಚೇಂಬರಿಗೆ ಫ್ಯೂಲ್ ಹೋಗ್ತಾ ಇಲ್ಲ.
ಎಂತ
ಸಪ್ಲೈ ಆಗ್ತಿಲ್ಲ.
ಕಂಬಷನ್ ಚೇಂಬರಿಗೆ
ಫ್ಯೂಯಲ್ ಇಂಜಿನ್ಗೆ ಸಪ್ಲೈ
ಫ್ಯೂಯಲ್ ಇಂಜಿನ್ಗೆ
ಫ್ಯೂಲ್ ಹೋಗ್ತಾ ಇಲ್ಲ.
ಆಗ್ತಾ ಇಲ್ಲ ಅಷ್ಟೇ.
ಸಪ್ಲೈ ಆಗ್ತಿಲ್ಲ.
ಹಾಂ, ಫ್ಯೂಲ್ ಹೋಗ್ತಾ ಇಲ್ಲ ಅಂತೆ ಅಷ್ಟೇ.
ಫ್ಯೂಲ್ ಇಂಜಿನಿಗೆ ಸಪ್ಲೈ ಆಗ್ತಾ ಇಲ್ಲ.
ಸ್ಮಾಲ್ ಪ್ರಾಬ್ಲಮ್ ಅದು.
ಹಾಂ, ಆಯ್ತಾಯ್ತು ಬಿಡು.
ಹ?
ಇವಾಗ ಅದಕ್ಕೆ ವೆಂಕಿ ಕಾರಲ್ಲಿ ಹೋಗ್ತಾ ಇದ್ದೀವಿ.
ಅಕ್ಕ ಬರ್ಲಿ, ಇಲ್ಲಾಂದ್ರೆ ಹಿಂದೆ ಕಷ್ಟ ಆಗುತ್ತೆ.
ಗಂಟೆ ಈಗ ಎಷ್ಟಾಯ್ತು?
ಈಗ ಗಂಟೆ
ಲೆವೆನ್.
ಹತ್ತು
ಹನ್ನೊಂದು ಮೂವತ್ತಾರು.
ಲೆವೆನ್ ತರ್ಟಿ ಸಿಕ್ಸ್.
ಮೂವತ್ತಾರು.
ಓ, ನಾವು ನಾವು ಒಂಬತ್ತು ಗಂಟೆಗೆ ಇಲ್ಲಿಂದ ಹೋಗ್ಬೇಕಾದವರು ಇಷ್ಟು ಹೊತ್ತು ತನಕ ಆಯ್ತು.
ಹನ್ನೊಂದು ಮೂವತ್ತಾರು.
ಹನ್ನೊಂದುವರೆ.
ಆದ್ರೆ ಅಮ್ಮ ಒಂದೊಂದು ಕೈ ತುತ್ತು ಎಲ್ಲರಿಗೂ ತಿನ್ನಿಸಿದ್ರು.
ಅಲ್ಲಿದ್ದಾರೆ.
ಬಾಯ್ ಅಮ್ಮ.
ಬಾಯ್.
ಓಕೆ, ಇನ್ನ ನಾವು ಹೊರಡೋದು,
ಅಲ್ಲಿ ಹೋಗಿ ಊಟ ಮಾಡುದು, ಮತ್ತೆ ಸ್ವಲ್ಪ ಮಲಗುದು.
ಮಲಗುದು.
ಮತ್ತೆ ಸಿಗೋದು. ಬಾಯ್ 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 ಬಾಯ್.
ಬಾಯ್ ಬಾಯ್.
ಆಗಿದ್ದು ಕಾರಣ ಯಾರು?
ನನ್ನ ಯಾರು?
ಫುಡ್.
ರೋಯ್ ಹಂಗೆ ಕಣ್ಣಿ ಕಣ್ಣಿಲ್ಲ ಮಾಮ ಕ್ಯಾಚ್ ಮತ್ತೆ ಇದು ಮಾಡಿ
ಏ ನಾನಲ್ಲ.
ಇದು ಇದು
ಇಡಿ ಇಡಿ ಇದು.
ಊಟಕ್ಕೆ ರೆಡಿ ಆಗ್ತಾ ಉಂಟು. ಒಬ್ಬೊಬ್ರು ಒಬ್ಬೊಬ್ರಿಗೆ ಒಬ್ಬ ಒಂದೊಂದು ತರಿಸಿದ್ದಾರೆ. ಒಬ್ಬೊಬ್ರಿಗೆ ಮಟನ್ ಬಿರಿಯಾನಿ ಅಂತೆ, chicken biryani ಅಂತೆ, Ghee ghee rice ಬರ್ಲಿಲ್ಲಲ್ಲ, ಗೀ ರೈಸ್
ಇನ್ನೊಬ್ಬ chicken biryani, ghee rice. Ghee rice ಬರಲೇ ಇಲ್ಲ.
ಗೀ ರೈಸು
ಆರ್ಡರ್.
ಗೀ ರೈಸ್ ನನಗೆ ಹೇಳಿದ್ದು, ನನಗೆ ಗೀ ರೈಸ್ ಇಲ್ಲ.
ಹಾ, ನನಗೆ ಮತ್ತೆ ಗುಂಡಿಗೆ ಗೀ ರೈಸ್ ಹೇಳಿದ್ದು,
ಪಾಪ.
ಅಕ್ಕ ಬಟ್ಟೆನ ತಿನ್ಕೊಂಡ್ಬಿಡ್ತೆ ಎಲ್ಲ.
ಗೀ ರೈಸೇ ತರ್ಲಿಲ್ಲ. ಈಗ ಎಷ್ಟು ಗಂಟೆ ಒಂದು ಕಳೀತು. ಈಗ ವೆಂಕಿಯನ್ನು ಹೋಗಿದ್ದಾರೆ.
ಮತ್ತೆ ಚಿಕ್ ಮತ್ತೆ
ಹೌದು ಪಾಪ.
ಮತ್ತೆ ಚಿಕನ್ ಟಿಕ್ಕ ಹೇಳಿದ್ದು ನಮ್ಮೂರಲ್ಲಿ ಎಷ್ಟು ದೊಡ್ಡದು ಸಿಗತ್ತೆ. ಚಿಕನ್ ಟಿಕ್ಕ ಅಂತ ಹೇಳಿ ನಾಲ್ಕು ಪೀಸ್
ಫುಲ್ ಚಿಕನ್ ಟಿಕ್ಕ, ಇಷ್ಟು ಚಿಕನ್ ನಾಲ್ಕು ಪೀಸ್ ತಂದಿದ್ದಾರೆ.
ನಾಲ್ಕು ಪೀಸ್ ಕೊಟ್ಟಿದ್ದಾರೆ.
ಫುಲ್ ಕೊಡ್ತಾರೆ
ಮತ್ತೆ ಇಲ್ಲಿ ತಿನ್ಕೊಂಡ್ರೆ ಇದೆ
ಹಾಗೆ ಅವಸ್ಥೆ.
ಅಲ್ಲ, ಅಲ್ಫಾಮ್ ಎಲ್ಲ ಕೊಡ್ತಾರಲ್ಲ ಇಲ್ಲಿ.
ಈಗ ಪುನಃ ಹೋದ್ರು ಈಗ ರೈಸ್ ತರ್ಲಿಕ್ಕೆ ಅಂತ.
ಅಲ್ಫಮ್
ಅಲ್ಫಾಮ್ ಅಲ್ಫಾಮ್.
ನೋಡಿ ಇಲ್ಲಿ ಬನ್ನಿ ತೋರಿಸ್ತೇನೆ.
ಅಲ್ಫಮ್ ಸಿಗುತ್ತೆ.
ನೋಡಿ ಇಲ್ಲಿ ಗ್ರಿಲ್ ಇದೆ, ಚಿಕನ್ ಗ್ರೇವಿ ಮತ್ತೆ ಸ್ವೀಟ್, ಎರಡು ಡಬ್ಬಿ ಸ್ವೀಟ್ ಕಳಿಸಿದ್ದಾರೆ.
ಇದು ಅಕ್ಕ ಅದೇನದ ಏನು ಚಿಕನ್ ಏನು ಹೇಳ್ದ ವೇಣು?
ಹಾ, ಕೋಲಾಪುರಿ ಅಲ್ಲ,
ಅಲ್ಲ
ಕಡಯ್ಯ ಕಲಯ್ಯ
ಅಲ್ಲ ಅಲ್ಲ,
ಅಲ್ಲ ಅಲ್ಲ ಅಲ್ಲ,
ಇದು ನವರಂಗ್ ಅಂತೆ.
ನವರಂಗನ.
ನವರಂಗ ನವರಂಗ್ ಚಿಕನ್ ಅಂತೆ.
ಯಾವುದು ನವರಂಗನ ನೋಡೋಣ. ಓಲ್ಡ್ ಶಿವನ್ನದು ಹಾಕಿದ್ದಾರೆ, ಶಿವರಾಜ್ ಕುಮಾರ್.
ಶಿವಣ್ಣದು ಸಂಯುಕ್ತ ಮೂವಿ. ಸೊ ತಿನ್ಕೊಂಡು
ಹಾರರ್ ಹಾರರ್
ಸಂಯುಕ್ತ ಮೂವಿಯನ್ನು ತಿನ್ಕೊಂಡು
ಹಾ ಊಟ ಮಾಡ್ಕೊಂಡು
ಹಾರರ್.
ಬಿರಿಯಾನಿ ನೋಡುದಾ?
ತಿನ್ಕೊಂಡು. ಅದೇನು ಪಾಯಸನಾ?
ಹ್ಮ್ ಅವನು ಕೀರ್ ತಗೊಂಡು ಬಂದಿದ್ದ.
ಹ್ಮ್
ಖೀರು ಬೇಡ.
ಯಾರು? ವೆಂಕಿ ಇಷ್ಟ ಅಂತ ಹೇಳಿ.
ಹೊರ
ಹ್ಮ್ ಬರ.
ಬೇರೆ ರೀತಿ ಉಂಟು, ಚೆನ್ನಾಗಿದೆ. ಅವನಿಗೆ ಆಗಲ್ಲ, ಅವನಿಗೆ ಆಗದು.
ಇಷ್ಟ ಆಗ್ಲಿಲ್ವಾ? ಇಷ್ಟ ಆಗ್ಲಿಲ್ಲ ಆಗ್ಲಿಲ್ಲ.
ಓಕೆ, ಗಂಟೆ ಮೂರಾಗ್ತಾ ಬಂತು. ನಿನ್ನೆ ಕೂಡ ಮೂರು ಗಂಟೆ, ಇವತ್ತು ಕೂಡ
ಅಯ್ಯೇ,
ಹಾ, ಮತ್ತೆಂತ ಅವಸ್ಥೆ.
ಮೂರು ಗಂಟೆ. ಎಂತ ಅವಸ್ಥೆ ಆಗಿದೆ ನೋಡಿ. ಈ Bengaluru ಬಂದ್ರೆ ಸುಖ ಉಂಟಾ ನಮಗೆ? ಈ ತಮ್ಮಂದಿರ ಮನೆಗೆ ಬಂದ್ರೆ ಸುಖ ಉಂಟಾ ನೋಡಿ.
ಹೌದು, ಮಲಗ್ಲಿಕ್ಕೆ ಬಿಡಲ್ಲ.
ತವರ ಮನೆಯಲ್ಲಿ ಸುಖನೇ ಇಲ್ಲ.
ನಾಳೆಗೆ ಟೈಟಲ್ ಕನ್ಫರ್ಮ್.
ನಾಳೆ ಟೈಟಲ್ ತವರು ಮನೆಗೆ ಸುಖವೇ ಇಲ್ಲ.
ಹೌದು, ಹಾಗೆ ಮೂರು ಗಂಟೆಗೆಲ್ಲ ಮಲಗೋದಾಗುತ್ತೆ.
ನಿನ್ನೆನು ಮೂರು ಗಂಟೆಗೆ ಮಲಗಿದ್ವಿ.
ಏ ನಿನ್ನೆ ಎಲ್ಲಿ, ನಿನ್ನೆ ನಾಲ್ಕು ಗಂಟೆ ಆಗಿದೆ,
ಹಾ, ನಾಲ್ಕು ಗಂಟೆ ಆಗಿದೆ.
ಹೌದು,
ನಿನ್ನೆ ನಾಲ್ಕು ಗಂಟೆ.
ನಾಲ್ಕು ಗಂಟೆ ಕ್ರಾಸ್ ಆಗಿದೆ.
ನಿನ್ನೆ ಮೂರು ಗಂಟೆಗೆ ರೀಚ್ ಆದದ್ದು ನಾವು.
ಹೌದು.
ಹಾಂ,
ಎರಡೂವರೆ ಎರಡೂವರೆ ರೀಚ್ ಆಗಿದ್ದು,
ಎರಡುವರೆಗೆ.
ಹ್ಮ್
ಮತ್ತೆ ಮೂರು ಹತ್ತಕ್ಕೆ ನಾವು ಐಟಮ್ ತಿನ್ಲಿಕ್ಕೆ ತಂದದ್ದು,
ಮಾತಾಡ್ಕೊಂಡು
ಹ್ಮ್
ಹೌದು
ಅದು ತಿಂದು ಮಲಗುವಾಗ ನಾಲ್ಕು ಗಂಟೆ ಕ್ರಾಸ್ ಆಗಿದೆ.
ಹೌದು, ಹಾಗೆ
ಮಿಡ್ ನೈಟ್ ಕ್ರೇವಿಂಗ್ಸ್ ಆಗಿತ್ತಲ್ಲ
ಹ್ಮ್
ಹಾ
ಯಾರಿಗೋ.
ಇವಾಗ
ಯಾರಿಗೋ ತಿಂದದ್ದು ಯಾರೋ.
ಹೌದು. ಆ ತಂದದ್ ಯಾರಿಗೋ, ತಿಂದದ್ ಯಾರೋ. ಆ
ಹೌದೌದ.
ಹಾಗೆ ಈಗ ಮಲಗುದು. ಪಾಪ ಅರ್ಜುನ್ಗೆ ಹುಷಾರಿಲ್ಲ ಅಂತ, ತಲೆ ನೋವು ಅಂತ ಹೇಳ್ತಿದ್ದ.
ಏನಣ್ಣ ನೀವು ನಿಮ್ಮ ಫೋನಲ್ಲಿ ವಯಸ್ಸಿದ್ದು ಫೋಟೋ
ಅವನು ತಲೆನೋವು ಹೋಯ್ತಂದ ಅವನಿಗೆ,
ಹೋಯ್ತಾ?
ಮಾಡಿಲ್ಲ?
ಹೋಯ್ತು ಹೋಯ್ತು ಅವ್ನಿಗೆ ಆಗಲೇ ಹೋಯ್ತು.
ಹಿಂಗಿದೆ.
ನಾನದು ಸ್ವಲ್ಪ ಅಮೃತ ಅಮೃತಾಂಜನ್ ಕೊಟ್ಟೆ, ಅದರಲ್ಲಿ ಹೋಯ್ತು ಅವನಿಗೆ ತಲೆನೋವು. ಓಕೆ, ಈಗ ಮಲಗುದು ನಾವು. ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ನಮಗೆ ಸುಸ್ತಾದರೂ ನಿಮಗಾದರೂ ಇಷ್ಟ ಆಯ್ತಲ್ವ? ನಿಮಗೆ ಎಂಟರ್ಟೈನ್ ಆಗಿದ್ದೇ ದೊಡ್ಡದು ನಮಗೆ. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಆಯ್ತಂತಾದರೆ
ಲೈಕ್ ಮಾಡಿ,
ಲೈಕ್ ಮಾಡಿ,
ನಿಮ್ಮ ಫ್ರೆಂಡ್ಸ್ ಜೊತೆ, ಎಲ್ಲರ ಜೊತೆ
ಶೇರ್ ಮಾಡಿ,
ಶೇರ್ ಮಾಡಿ,
ಹಾಗೂ ನನ್ನ ಚಾನೆಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ.
ಮಾಡಿ, ಮಧ್ಯಮ ಕುಟುಂಬಗೂ ಸಬ್ಸ್ಕ್ರೈಬ್ ಮಾಡಿ, ಜನ ಸ್ಟುಡಿಯೋಗೂ ಸಬ್ಸ್ಕ್ರೈಬ್ ಮಾಡಿ,
ಎಲ್ಲ ನೋಡಿ ನೋಡಿ ನೋಡಿ,
ಅವ್ರದ್ದು ಮಧ್ಯೆ promotion,
Promotion promotion.
Please ಮಾಡಿ.
ಅವ್ರದ್ದು ಮಧ್ಯೆ ಪ್ರಮೋಷನ್.
ಪ್ಲೀಸ್ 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 ಕೇಳ್ತಾ ಇರ್ತಾರೆ, ಮಾಡಿ. ಓಕೆ, ಎಲ್ಲರಿಗೂ ಟೇಕ್ ಕೇರ್.
ಬಾಯ್ ಬಾಯ್.
Bye bye. Copy ಮಾಡು, ಕಾಪಿ ಕಾಪಿ.
ಸಾಕು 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 ಸಾಕು.
ನನ್ನ ಸಬ್ಸ್ಕ್ರೈಬರ್ಗೆ ಅಂತ ನೀವು ಮುತ್ತು ಕೊಡೋದು.
ಅವ್ರು ನಮಗೂ ಹಾಕ್ತಾರೆ ಅಂತ
ಓ.
ಆಗಿ ಪ್ಲೀಸ್.
ಬಾಯ್ ಬಾಯ್.